ನಮಸ್ಕಾರ ಸ್ನೇಹಿತರೆ, ಹೃದಯ ತರಂಗ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯ ನೊಗ ಹೊತ್ತು ಆಡಳಿತ ಹೊಣೆಯನ್ನ ಸಂಪೂರ್ಣವಾಗಿ ನಿರ್ವಹಿಸುವ ಜವಾಬ್ದಾರಿ ಈಗ ಡಾಕ್ಟರ್ ಶಾಲಿನಿ ರಜನೀಶ್ ಅವರ ಹೆಗಲೇರಿದೆ. ರಾಜ್ಯದ ನಲವತ್ತೊಂದನೇ ಹಾಗೂ ಐದನೇ ಮಹಿಳಾ ಮುಖ್ಯ ಕಾರ್ಯದರ್ಶಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಶಾಲಿನಿ ರಜನೀಶ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಬ್ಯಾಚ್ನ karnataka ಖೇಡರ್ನ IAS ಅಧಿಕಾರಿ. ತಮ್ಮ ಸುದೀರ್ಘ ವೃತ್ತಿ ಜೀವನದಲ್ಲಿ ರಾಜ್ಯ ಸರ್ಕಾರದ ಹಲವಾರು ಇಲಾಖೆಗಳಲ್ಲಿ ಉನ್ನತ ಅಧಿಕಾರಿಯಾಗಿ, ಕಾರ್ಯದರ್ಶಿಯಾಗಿ, ಆಯುಕ್ತರಾಗಿ, ಹಲವು ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಯೂ ಆಗಿ ಸೇವೆ ಸಲ್ಲಿಸಿ ಅನುಭವ ಗಳಿಸಿಕೊಂಡಿದ್ದಾರೆ. ಅಲ್ಲದೆ ಸೇವೆ ಸಲ್ಲಿಸಿದ ಪ್ರತಿಯೊಂದು ಇಲಾಖೆಯಲ್ಲೂ ಶಿಸ್ತು, ಬದ್ಧತೆ, ಪಾರದರ್ಶಕತೆಯ ಮೂಲಕ ಆಡಳಿತಕ್ಕೆ ಹೊಸ ಸ್ಪರ್ಶ ನೀಡಿದ್ದಾರೆ. ಜನರೊಂದಿಗೆ ನೇರವಾಗಿ ಬೆರೆತು ಸೇವೆ ಸಲ್ಲಿಸಲು ಅವಕಾಶ ಸಿಕ್ಕ ಸಂದರ್ಭಗಳಲ್ಲಿ ಜನಾನುರಾಗಿಯಾಗಿ ಆಡಳಿತ ನಡೆಸುವ ಮೂಲಕ ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ ಎಂಬುದು ಹೆಮ್ಮೆಯ ವಿಚಾರ. punjab ನ ಚಂಡೀಗಢ ವಿವಿಯಲ್ಲಿ ಮನಃಶಾಸ್ತ್ರದಲ್ಲಿ ಎಂಎ ಪದವಿ ಪಡೆದಿರುವ ಅವರು ಬಳಿಕ ತಂದೆಯ ಕನಸಿನಂತೆ IAS ಅಧಿಕಾರಿಯಾಗುವ ಗುರಿಯೊಂದಿಗೆ ಅಭ್ಯಾಸ ಆರಂಭಿಸಿ ಮೊದಲ ಪ್ರಯತ್ನದಲ್ಲೇ ಯಶಸ್ಸು ಕಂಡವರು. ಇವರ ತಂದೆಯ ಪೂರ್ವಜರು ಮೂಲತಃ ಅಂದಿನ ಪಾಕಿಸ್ತಾನದವರು. ಆದರೆ ವಿಭಜನೆಯ ಕಾಲದಲ್ಲಿ ಭಾರತಕ್ಕೆ ಬಂದು ಪಂಜಾಬಿನಲ್ಲಿ ನೆಲೆಸಿದ ಕುಟುಂಬ ಅತ್ಯಂತ ಸಂಕಷ್ಟದ ದಿನಗಳನ್ನ ಎದುರಿಸಿತ್ತು. ಅಂದ್ಹಾಗೆ ಇವರ ತಂದೆಗೆ ಒಂದು ಕಣ್ಣು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಿದ್ದರೂ ಬಾಲ್ಯದಲ್ಲಿ ಮನೆಯ ಒಲೆ ಬೆಳಕಿನಲ್ಲಿಯೇ ವಿದ್ಯಾಭ್ಯಾಸ ಮಾಡಿದ್ರಂತೆ. ಕಷ್ಟಪಟ್ಟು ಉನ್ನತ ಶಿಕ್ಷಣ ಪಡೆದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ IAS ಅಧಿಕಾರಿಯಾಗಿ ಆಯ್ಕೆಯೂ ಆಗಿದ್ದರು. ಆದರೆ ಆ ಸಂದರ್ಭದಲ್ಲಿ ಅವರಿಗೆ ಒಂದು ಕಣ್ಣು ಸರಿಯಾಗಿ ಕಾಣಲ್ಲ ಎಂಬ ನೆಪವೊಡ್ಡಿ ಸೇವೆಯಿಂದ ವಂಚಿಸಲಾಯಿತು. ಈಗಿನ ಕಾಲದಲ್ಲಿ ಆದ್ರೆ ವಿಶೇಷ ಚೇತನರಿಗೆ ಮೀಸಲಾತಿ ಇದೆ, ಆದರೆ ಆಗ ಇರ್ಲಿಲ್ಲ ಅಂತ ಸ್ವತಃ ಶಾಲಿನಿ ರಜನೀಶ್ ಅವರೇ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಅಲ್ಲದೆ ತಮ್ಮ ತಂದೆಯ ಕನಸಿನಂತೆ ಇಬ್ಬರು ಸಹೋದರರು IAS ವಿದ್ಯಾಭ್ಯಾಸಕ್ಕೆ ಒಪ್ಪಲಿಲ್ಲವಂತೆ. ಆದರೆ ತನ್ನಲ್ಲಿ ಆ ಕನಸು ಕಂಡು ಈಡೇರುವಂತೆ ಆಯಿತು ಅಂತಾರೆ. ಇನ್ನು ಸೇವೆಗೆ ಸೇರ್ಪಡೆಯಾದ ಬಳಿಕವೂ ಅವರು ಮಂಗಳೂರು ವಿವಿಯಿಂದ ಗ್ರಾಮೀಣಾಭಿವೃದ್ಧಿ ವಿಷಯದಲ್ಲಿ ಪಿಎಚ್ಡಿ, ಆಸ್ಟ್ರೇಲಿಯಾ ವಿವಿಯಲ್ಲಿ ಎಂಬಿಎ ವ್ಯಾಸಂಗ ಪೂರ್ಣಗೊಳಿಸಿದ್ದಾರೆ.
Shalini Rajaneesh ಅವರು ರಾಜ್ಯದಲ್ಲಿ IAS ಅಧಿಕಾರಿಯಾಗಿ ಸೇವೆ ಆರಂಭಿಸುವ ವೇಳೆಗೆ punjab ಮೂಲದವರೇ ಆದ RajneeshGoel ಅವರ ಪರಿಚಯವಾಗಿತ್ತು. ರಜನೀಶ್ ಮತ್ತು ಶಾಲಿನಿ ಅವರ ತಂದೆ ಪರಸ್ಪರ ಪರಿಚಿತರೇ ಆಗಿದ್ರಿಂದ ಒಪ್ಪಿ ವಿವಾಹವನ್ನು ನೆರವೇರಿಸಿದ್ರು. ಇವರಿಗಿಂತ ಮೂರು ವರ್ಷ ಹಿರಿಯರಾದ RajneeshGoel ಅವರ ಮಾರ್ಗದರ್ಶನದಲ್ಲೇ ಕನ್ನಡವನ್ನು ಕಲಿಯಲು ಆರಂಭಿಸಿದ್ರು. karnataka ದಲ್ಲಿ ಸೇವೆ ಲಭಿಸಿದ್ರಿಂದ ಇಲ್ಲಿಯ ಭಾಷೆ ಕಲಿಯುವುದು, ಜನರ ಭಾವನೆಗಳನ್ನ ಅರಿಯುವುದು ಮುಖ್ಯವಾಗಿದ್ದು, ಜನಸೇವೆಯನ್ನು ಸರಿಯಾಗಿ ಸಲ್ಲಿಸಲು ಅನುಕೂಲ ಆಗಲಿದೆ ಎಂದು kannada ಕಲಿಕೆಗೆ ಆದ್ಯತೆ ನೀಡಿದ್ದಾಗಿ ಹೇಳಿಕೊಂಡಿದ್ದಾರೆ. ಶಾಲಿನಿ ರಜನೀಶ್ ಅವರು ಈವರೆಗೆ ಹದಿಮೂರು ಪುಸ್ತಕಗಳನ್ನು ಸಹ ಬರೆದಿದ್ದು, ಆ ಪೈಕಿ ಎಂಟು ಇಂಗ್ಲಿಷ್ ಭಾಷೆಯಲ್ಲಿದ್ದರೆ ಐದು kannada ಭಾಷೆಗಳಲ್ಲಿವೆ. ಇವರು ಬರೆದಿರುವ IAS ದಂಪತಿಯ ಕನಸುಗಳು ಪುಸ್ತಕ ಸಿನಿಮಾ ಸಹ ಆಗಿದೆ. ಇವರ ಪುಸ್ತಕ ಬರವಣಿಗೆಗೆ ಮೊದಲು ವೇದಿಕೆಯಾಗಿದ್ದು ಪತ್ರಿಕೆಯಲ್ಲಿ ಲೇಖನಗಳನ್ನ ಬರೆಯಲು ಆರಂಭಿಸಿದ್ದು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯದರ್ಶಿಯಾಗಿದ್ದ ವೇಳೆ ಫ್ರೀಲಾನ್ಸ್ ಜರ್ನಲಿಸ್ಟ್ ಉಷಾ ವಾಸು ಅವರ ಪ್ರೇರಣೆಯಿಂದ ವಿಜಯ karnataka ದ ಅಂದಿನ ಸಂಪಾದಕರಾಗಿದ್ದ ವಿಶ್ವೇಶ್ವರ ಭಟ್ ಅವರ ಪರಿಚಯದಿಂದಾಗಿ ಲೇಖನ ಬರೆಯಲು ಆರಂಭಿಸಿದಾಗಿ ಹಾಗೂ ಸರ್ಕಾರದ ಯೋಜನೆಗಳು, ತಮ್ಮ ಅನುಭವಗಳು, ಜನರ ಒಡನಾಟದ ಕುರಿತು ಬರೆದ ಲೇಖನಗಳು ಜನಸಾಮಾನ್ಯರಿಗೂ ಇಷ್ಟವಾಗಿದ್ದರಿಂದ ಪುಸ್ತಕಗಳನ್ನ ಬರೆಯಲು ಸ್ಫೂರ್ತಿ ಸಿಕ್ತು ಅಂತಾರೆ. ತಮ್ಮ ಅಧಿಕಾರದ ಅವಧಿಯಲ್ಲಿ ಉತ್ತಮ ಕಾರ್ಯನಿರ್ವಹಣೆಯ ಮೂಲಕ ಡಾಕ್ಟರ್ ಶಾಲಿನಿ ರಜನೀಶ್ ಹಲವು ಹೆಜ್ಜೆಗುರುತನ್ನ ಮೂಡಿಸಿದ್ದಾರೆ. ಆ ಪೈಕಿ ಪ್ರಮುಖವಾಗಿರುವುದು ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಆರಂಭಿಸಿದ ಸಕಾಲ ಯೋಜನೆ. ಆ ಯೋಜನೆ ಜಾರಿಯ ಸಂಪೂರ್ಣ ಹೊಣೆ ಹೊತ್ತುಕೊಂಡಿದ್ದ ಅವರು ಅಂದಿನ ಮುಖ್ಯಮಂತ್ರಿಗಳ ಆಶಯದಂತೆ ಬದಲಾವಣೆಗೆ ಮುನ್ನುಡಿ ಬರೆದಿದ್ರು. ಸಕಾಲ ಯೋಜನೆಯ ಯಶಸ್ಸಿಗೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಧಾನಮಂತ್ರಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇನ್ನು ಎರಡ್ ಸಾವಿರದ ಹನ್ನೆರಡರಲ್ಲಿ ಅತ್ಯುತ್ತಮ ಪಂಚಾಯತ್ ರಾಜ್ ರಾಷ್ಟ್ರೀಯ ಪ್ರಶಸ್ತಿಯಲ್ಲಿ ಎರಡನೇ ಸ್ಥಾನ ಸಿಕ್ಕಿದ್ದು ಇವರ ದಕ್ಷ ಆಡಳಿತಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಸುದೀರ್ಘ ಜೀವನದಲ್ಲಿ ತಮಗೆ ಸಿಕ್ಕ ಅಧಿಕಾರ, ಸ್ಥಾನಮಾನಗಳ ಸಂದರ್ಭದಲ್ಲಿ ವರ್ಚಸ್ಸು ಮತ್ತು ಪ್ರತಿಷ್ಠೆಯ ಹಮ್ಮು ಬಿಮ್ಮು ಎಂದೂ ತೋರಿದವರಲ್ಲ.
ಸದಾ ಸಮಾಜಮುಖಿಯಾಗಿ ಜೊತೆಗೆ ಹಸನ್ಮುಖಿಯಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇದೀಗ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದು, ಇವರ ಅವಧಿಯಲ್ಲಿ ಆಡಳಿತ ವ್ಯವಸ್ಥೆ ಚುರುಕುಗೊಂಡು ಯೋಜನೆಗಳು ಮತ್ತಷ್ಟು ಪಾರದರ್ಶಕವಾಗಿ ಜಾರಿಗೊಳ್ಳಲಿ ಎಂಬುದೇ ನಮ್ಮ ಆಸೆ. ಇದಿಷ್ಟು ಡಾಕ್ಟರ್ ಶಾಲಿನಿ ರಜನೀಶ್ ಅವರ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಬದುಕಿನ ಬಗ್ಗೆ ತಿಳಿಯಬೇಕಾದ್ರೆ ಹೃದಯ ತರಂಗ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.